ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಹೆಸರಿಗೆ ಅವಮಾನ ಎಸಗಿರುವುದನ್ನು ಖಂಡಿಸಿ ನಂಜನಗೂಡು ತಾಲೂಕು ದಲಿತ ಸಂಘಟನೆಗಳ ಒಕ್ಕೂಟ ಪ್ರತಿಭಟನೆ ನಡೆಸಲಾಯಿತು. ಇಂದು ನಂಜನಗೂಡು ನಗರದ ವಿಶ್ವೇಶ್ವರಯ್ಯ ವೃತ್ತದ ಬಳಿ ಜಮಾವಣೆಗೊಂಡ ದಲಿತ ಸಂಘಟನೆಯ ಒಕ್ಕೂಟಗಳು ಹೆದ್ದಾರಿ ರಸ್ತೆ ಸುತ್ತ ಮಾನವ ಸರಪಳಿ ನಿರ್ಮಿಸಿಕೊಂಡು ಅಮಿತ್ ಶಾ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ನಂಜನಗೂಡು ತಾಲೂಕು ದಲಿತ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷ ವಿಜಯ್ ಕುಮಾರ್ ಮಾತನಾಡಿ, ಸ್ವತಂತ್ರ ಭಾರತಕ್ಕೆ ಸಂವಿಧಾನ ರಚನೆ ಸಮಿತಿ ಅಧ್ಯಕ್ಷರಾಗಿ ಅವರು ನೀಡಿದ ಕೊಡುಗೆಯಿಂದಾಗಿ ಇಂದು ದೇಶದ ಪ್ರತಿಯೊಂದು ವರ್ಗವೂ ಮೀಸಲಾತಿ ಲಾಭ ಪಡೆದು ಪ್ರಗತಿ ಹೊಂದಿದ್ದಾರೆ. ಆ ಮೀಸಲಾತಿಯಲ್ಲಿ ನಿಮಗೂ ಪಾಲು ಸಿಕ್ಕಿದೆ ಎನ್ನುವುದನ್ನು ಮರೆಯಬಾರದು. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿರುವ ಅಮಿತ್ ಶಾ ರಾಜೀನಾಮೆ ನೀಡಲಿ, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆಂದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ದಲಿತ ಒಕ್ಕೂಟ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಲ್ಲಹಳ್ಳಿ ನಾರಾಯಣ್, ಶಂಕರಪುರ ಸುರೇಶ್, ಅಭಿನಾಗಭೂಷಣ್, ವಿದ್ಯಾಸಾಗರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ಅವ- ಅಪಮಾನವಾದಂತ, ಅವಹೇಳನಕಾರಿ ಅಂತ, ಬಹುಜನರ ಭಾವನೆಗಳಿಗೆ ಧಕ್ಕೆ ಆಗೋ ತರ ಒಂದು ಅಸಂವಿಧಾನಿಕ ಪದವನ್ನ ಸದನದ ಒಳಗೆ ಬಹಳ ಚುತ್ತವಾಗಿ ಮಾತಾಡಿದ್ದಾರೆ. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರೋರು, ಕೇಂದ್ರ ಸರ್ಕಾರದ ಮಂತ್ರಿಗಳು, ಈ ತರವಾಗಿ ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನದಲ್ಲೇ ಅವರು ಹುದ್ದೆನ ಅಲಂಕರಿಸಿರೋಂಥ ವ್ಯಕ್ತಿ ಈ ರೀತಿ ಮಾತನಾಡ್ತಿರ್ಬೇಕಾದ್ರೆ ಅವರ ಉದ್ದೇಶ ಏನು? ಆರ್ ಎಸ್ ಎಸ್ ನವರ ಉದ್ದೇಶ ಏನು? ಬಿಜೆಪಿಯವರ ಉದ್ದೇಶ ಏನು ಅಂದ್ರೆ ಸಂವಿಧಾನನ ನಾಶ ಮಾಡಬೇಕು, ಬಾಬಾ ಸಾಹೇಬ್ರು ಅಲ್ಲ ನಮಗೆ ಮನು ಸಂಸ್ಕೃತಿ ಅನ್ನೋದನ್ನ ಅವರು ಇಂಡೈರೆಕ್ಟ್ ಆಗಿ ಸದನದ ಒಳಗಡೆ ಬಹಿರಂಗವಾಗಿ ಹೇಳಿದ್ದಾರೆ. ಆದ್ರೆ ಇವತ್ತು ರ- ದೇಶಾದ್ಯಂತ ಆಕ್ರೋಶ ಬಂದ ಮೇಲೆ ನಾನು ಹೇಳಿದ್ದು ಆತಲ್ಲ, ನಾನು ತಿ- ಕಾಂಗ್ರೆಸ್ನವರು ತಿರ್ಚಿದ್ದಾರೆ ಅಂತ ವಿರೋಧ ಪಕ್ಷದ ಮೇಲೆ ಅವರು ತಮ್ಮ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋಂಥ ಕೆಲಸಗಳನ್ನ ಮಾಡ್ತಾರೆ. ಆದ್ರೆ ಅವ್ರ ಮನಸ್ಸಿನಲ್ಲಿ ಏನಿತ್ತು ಅನ್ನೋದನ್ನ ಹೊರಗಾಕಿದ್ದಾರೆ. ಹಾಗಾಗಿ ಇವತ್ತು ನಂಜನಗೂಡಿನ ದಲಿತ ಸಂಘಟನೆ ಒಕ್ಕೂಟದವರು ಹಾಗೂ ಪ್ರಗತಿಪರ ಸಂಘಟನೆಯವರು ಎಲ್ಲ ಸೇರಿ ಅಮಿತ್ ಶಾ ಅವರನ್ನ ಸಚಿವ ಸಂಪುಟದ ವಜಾ ಮಾಡಬೇಕು, ಜೊತೆಗೆ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಒಂದು ವೇಳೆ ಈ ಈ ರೀತಿಯಾದಂಥ ಕ್ರಮವನ್ನ ಮಾನ್ಯ ನರೇಂದ್ರ ಮೋದಿ ಅವರು ಕೈಗೊಳ್ಳಿಲ್ಲ ಅಂತಂದ್ರೆ ಇದು ರಾಷ್ಟ್ರಾದ್ಯಂತ ಉಗ್ರವಾದ ಹೋರಾಟ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಬಂದ್ಗಿನೂ ಕೂಡ ಕರೆ ಕೊಡಬೇಕು.
ಮಾಡೋದ್ರಿಂದ ನಿಮಗೆ ಸ್ವರ್ಗ ಸಿಕ್ಕಲ್ಲ, ದೇವ್ರ ಯಾವ್ದಾದ್ರು ದೇವ್ರ ಹೆಸರು ಹೇಳಿದ್ರೆ ಸ್ವರ್ಗ ಸಿಕ್ತಿತ್ತು ಅಂತ ಹೇಳಿದರೆ ಅದು ತುಂಬಾ ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಹೇಳೋ ಮಾತಲ್ಲ. ಅದಕ್ಕೆ ತೀವ್ರವಾಗಿ ನಮ್ಮ ದಲಿತ ಸಂಘಟನೆ ಒಕ್ಕೂಟದ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸುತ್ತಾ, ಇವತ್ತು ಏನು ನಮ್ಮ ಭಾರತ ದೇಶದಲ್ಲಿ ಜನಸಮುದಾಯ ಇವತ್ತು ಜೀವನ ಮಾಡ್ತಾ ಇದ್ದೀವಿ, ಸ್ವರ್ಗನ ಎಲ್ಲ ಇಲ್ಲೇ ಕಾಣ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ಕಾರಣ. ಆ ನಿಟ್ಟಿನಲ್ಲಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂಥ ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ರಾಜ ರಾಷ್ಟ್ರ ಮಟ್ಟದಲ್ಲಿ ಅಮಿತ್ ಶಾ ಅವ್ರನ್ನ ಬೆಂಬಲಿಸ್ತಿರ್ತಕ್ಕಂಥ ಬಿಜೆಪಿ ಪಕ್ಷ ಇವತ್ತು ಅವ್ರನ್ನ ಉಚ್ಚಾಟನೆ ಮಾಡಿ ಗಡಿಪಾರು ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಪಡ್ತಾ ಇದ್ದೀವಿ. ಅದೇ ಆಗ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಂಜನಗೂಡು ಬಂದ್ ಮಾಡೋಂಥದ್ದು, ಇನ್ನು ಉಗ್ರವಾದ ಪ್ರತಿಭಟನೆಗಳನ್ನ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಶಂಕರ್ಪುರ ಸುರೇಶ್, ದಲಿತ ಸಂಘಟನೆಗಳ ಒಕ್ಕೂಟ.
ಪರಿವಾರ ಮತ್ತು ಮನುವಾದಿಗಳ ಹೇಳಿಕೆ ಅಂತ ನಾವು ಈ ಸಂದರ್ಭದಲ್ಲಿ ಪರಿಗಣಿಸ್ತಾ, ಕೂಡಲೇ ರಾಷ್ಟ್ರಪತಿಯವರು ಇಂಥ ವಿಷಜಂತುಗಳನ್ನ ಹೊಸಕಾಕಬೇಕು. ಇಲ್ಲ ಅಂತಂದ್ರೆ ಈ ಪ್ರಜಾಪ್ರಭುತ್ವ ರಾಷ್ಟ್ರ ಮತ್ತೆ ಪ್ರಭುತ್ವ ರಾಷ್ಟ್ರವಾಗಿ ಅಸಮಾನತೆಯ ಗೂಡಾಗ್ತದೆ. ಹಾಗಾಗಿ ಕೂಡಲೇ ರಾಷ್ಟ್ರಪತಿಗಳು ಈ ವಿಷಜಂತುವನ್ನ ದೇಶದಿಂದ ಗಡುಪಾರು ಮಾಡಬೇಕು. ಹಾಗೆ ನರೇಂದ್ರ ಮೋದಿ ಅವರಿಗೆ ಏನು ಅವತ್ತು ಅಧಿಕಾರವನ್ನ ಸ್ವೀಕರಿಸುವ ಸಂದರ್ಭದಲ್ಲಿ ಈ ದೇಶದ ಸಂವಿಧಾನದಿಂದ ನಾನು ಚಾ ಮಾರ್ತಕ್ಕಂಥವನು ಈ ದೇಶದ ಪ್ರಧಾನಿಯಾಗಿದ್ದೇನೆ ಎನ್ನುವ ಒಂದು ಹೆಮ್ಮೆಯ ಮಾತಾಡಿದ್ದಾರೋ, ಅದೇ ರೀತಿ ಅವರಿಗೆ ಗೌರವವಿದ್ರೆ, ಈ ಸಂವಿಧಾನದ ಬಗ್ಗೆ ಗೌರವವಿದ್ರೆ ಕೂಡಲೇ ಸಚಿವ ಸಂಪುಟದ ಗೃಹ ಸಚಿವನನ್ನ ವಜಾ ಮಾಡಿ ಆತನ ವಿರುದ್ಧ ಕಠಿಣವಾದ ಕಾನೂನನ್ನ ಜರುಗಿಸಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ರಾಷ್ಟ್ರಪತಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್. ಮಲ್ಲಳ್ಳಿ ನಾರಾಯಣ್, ನಾನು ಜಿಲ್ಲಾ ಪ್ರಧಾನ ಸಂಚಾಲಕರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅಂಬೇಡ್ಕರ್ ವಾದ, ಮೈಸೂರು ಜಿಲ್ಲೆ.